ಮಂಡ್ಯ ತಾಲೂಕಿನ ಹೊಳಲು ನಾಡ ಕಚೇರಿಗಾಗಿ ಬಾಡಿಗೆ ಪಡೆದಿದ್ದ ಮನೆಗೆ ಸುಮಾರು ಒಂದು ಲಕ್ಷ ರೂಪಾಯಿ ಬಾಡಿಗೆ ಹಾಗೂ ಇತರೆ ಖರ್ಚು ವೆಚ್ಚಗಳನ್ನು ಪಾವತಿಸದ ಮಂಡ್ಯ ತಾಲೂಕು ಕಚೇರಿ ಎದುರು ರೈತರು ಎತ್ತಿನಗಾಡಿ ಹಾಗೂ ಜಾನುವಾರುಗಳೊಂದಿಗೆ ಗುರುವಾರ ಪ್ರತಿಭಟನೆ ನಡೆಸಿದರು.
ನಾಡ ಕಚೇರಿಯ ಬಾಡಿಗೆ ಹಣ ಕೊಡದ ತಾಲೂಕು ಕಚೇರಿಗೆ ಬಾಡಿಗೆ ಬೇಕು, ಬಾಡಿಗೆ ಬೇಕು. ಎಷ್ಟು ದಿನ ಅಂತ ಬರ್ತೇನೆ
ಯಾವ್ದಾರ ಡಿ ಸಿ ಅನುದಾನದಲ್ಲಿ, ಬೇರೆ ಅನುದಾನದಲ್ಲಿ ಸ್ಪೆಷಲ್ ಯಾವ ಥರ ಕೊಡಿಸಿ ಸರ್ ದಯವಿಟ್ಟು. ಒಂದು ಲೆಟ್ರ್ ಹಾಕಿ ಒಂದು ವಾರದಲ್ಲಿ ಅವ್ರಿಗೆ ಹಣ ಬಿಡುಗಡೆ ಮಾಡೋಕ್ಕೆ ಒಂದು.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾಲಿನಿಂದ ಲಕ್ಷ್ಮಮ್ಮ ಕೋಂ ಸಿದ್ದಯ್ಯ ಅವರಿಗೆ ಸೇರಿದ್ದ ಮನೆಯನ್ನು ನಾಡ ಕಚೇರಿಗಾಗಿ ಬಾಡಿಗೆಗೆ ಪಡೆದಿದ್ದು, ನಂತರ ನಾಡ ಕಚೇರಿಯನ್ನು ಸ್ಥಳಾಂತರ ಮಾಡಲಾಗಿದೆ. ಆದರೆ ಸದರಿ ಮನೆಗೆ ಬಣ್ಣ ಮಾಡಿಸಬೇಕಾಗಿದೆ. ಬಣ್ಣದ ಅಂದಾಜು ವೆಚ್ಚ ಒಂದು ಲಕ್ಷ ತಗುಲಲಿದೆ. ಮನೆಯ ಮುಖ್ಯ ಬಾಗಿಲು ಮುರಿದಿದ್ದು ಇದರ ವೆಚ್ಚ ಇಪ್ಪತ್ತು ಸಾವಿರ ರೂಪಾಯಿ ಮತ್ತು ಇತರೆ ಸಣ್ಣಪುಟ್ಟ ರಿಪೇರಿ ವೆಚ್ಚ ಹತ್ತು ಸಾವಿರ ರೂಪಾಯಿಗಳಾಗಿವೆ. ವಿದ್ಯುತ್ ಬಿಲ್ ಹಣವನ್ನು ಪಾವತಿಸಬೇಕಾಗಿದೆ. ಈ ಬಗ್ಗೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಾಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಲಾಗಿದ್ದರೂ ಇದುವರೆಗೆ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದರು.
ನಮಸ್ಕಾರ ಬಂಧುಗಳೇ, ಇದು ನಮ್ಮ ರೈತರಿಗೆ ಕಂದಾಯ ಇಲಾಖೆಯಲ್ಲಿ, ಡಿ ಸಿ ಆಫೀಸ್ಗಳಲ್ಲಿ, ಬೇರೆ ಬೇರೆ ಇಲಾಖೆಯಲ್ಲಿ ಇದು ದಿನನಿತ್ಯದ ಗೋಳು. ಇವರು ನಮ್ಮ ಬಂದಿರತಕ್ಕಂಥ ನಮ್ಮ ರೈತ ಬಾಂಧವರು ಹೊಳಲು ಗ್ರಾಮದವರು. ಹೊಳಲು ಗ್ರಾಮ ಮಂಡ್ಯ ದುದ್ದ ಹೋಬಳಿಲಿ ಎರಡು ನಾಡು ಕಚೇರಿ ಇದೆ. ಒಂದು ದುದ್ದದಲ್ಲಿದೆ, ಒಂದು ಹೊಳಲಲ್ಲಿದೆ. ಹೊಳಲು ನಾಡು ಕಚೇರಿಯಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಹತ್ತು ಹದಿನೈದು ವರ್ಷದಿಂದ ನಮ್ಮ ಸಿದ್ದಣ್ಣರ ಮನೇಲೇ ಇದ್ದರು. ಈಗ ಒಂದು ವರ್ಷದ ಹಿಂದೆ ಸ್ವಂತ ಕಟ್ಟಡಕ್ಕೆ ಹೋದರು. ಅವರು ಹೋಗ್ಬೇಕಾದ್ರೆ ಸುಣ್ಣ ಬಣ್ಣ ಮಾಡಿಲ್ಲ, ಬಾಗಿಲು ಕಿತ್ತೋಗೋದು ಅದು ರೆಡಿ ಮಾಡಿಕೊಟ್ಟಿಲ್ಲ, ಕರೆಂಟ್ ಬಿಲ್ ಕಟ್ಟಿಲ್ಲ, ಇವ್ರಿಗೆ ಬಾಡಿಗೆ ಹಣ ಕೊಟ್ಟಿಲ್ಲ. ಇವರು ಯಾವ್ದಾರು ಒಂದು ಜೀಪ ಓಡ್ಸೋಕ್ಕೆ ಲಾಗ್ ಬುಕ್ ಮಾಡಿಕೊಂಡು ಏನು ಬೇಕಾದ್ರೂ ಬರಬಾರ್ದು ಹೋಯ್ತಾ ಇರ್ತಾರೆ. ಪ್ರತಿಯೊಂದಕ್ಕೆ ಒಬ್ಬರು ಆಫೀಸಿಗೆ ಒಬ್ರು ಬರಲಿಲ್ಲ ಅಂದರೂ ಅವ್ರಿಗೆ ಸಂಬಳ ಎಲ್ಲ ಕೊಟ್ಕೋತಾರೆ. ಇವ್ರ ಮನೇಲಿ ಇದ್ದದ್ದು ಬಾಡಿಗೆ ಕೊಡೋಕ್ಕೆ ಮೀನಾಮೇಷ ಎಣಿಸ್ತಾವ್ರೆ ಎರಡು ವರ್ಷದಿಂದ. ಒಬ್ಬ ಇರೋದು ರೈತ ಗಂಡ ಹೆಂಡ್ತೀರು ಇಬ್ಬರೇ. ಅವರು ದಿನಾ ಅಲ್ಲಿ ವ್ಯವಸಾಯನೇ ಮಾಡ್ತಾರೋ, ಎತ್ತು ಗಾಡಿನೇ ಓಡಿಸ್ತಾರೋ, ಇಲ್ಲಿ ಬಂದು ಆ ದುಡ್ಡನ್ನೇ ಕೇಳ್ತಾರೋ. ಇವರು ಕೇಳಿ ಕೇಳಿ ಸಾಕಾಗಿ ಒಬ್ಬರು ನಿರುತ್ತರರಾದಾಗ ಎತ್ತು ಗಾಡಿ ಕಟ್ಕೊಂಬಂದು ಇಲ್ಲಿ ನಿಂತಿದ್ದಾರೆ. ಇವತ್ತು ಸಾಯಂಕಾಲದೊತ್ತಿಗೆ ಆ ದುಡ್ಡು ಏನಿದೆ ಅದಕ್ಕೆ ಸಂಬಂಧಪಟ್ಟವರು ಕೊಡಲೇಬೇಕು. ಈಗ ತಾನೇ ಎ ಸಿ ಅವರು ಮಾತಾಡ್ಬಿಟ್ಟು ಹೋಗಿದ್ದಾರೆ, ಎ ಡಿ ಸಿ ಅವ್ರು ಗಮನಕ್ಕೆ ತರ್ತೀವಿ ಅಂತ. ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಈ ರೈತನಿಗೆ ಏನು ಬಾಕಿ ಹಣ ಬರಬೇಕು, ಇವತ್ತು ಸಾಯಂಕಾಲದೊಳಗೆ ಚುಕ್ತ ಆಗಲೇಬೇಕು. ಇಲ್ಲ ಅಂದರೆ ಅವರು ಇವಾಗ ಬಂದಿರೋ ಗಾ ಗಾಡಿದು ಬಾಡಿಗೆದು ಎಲ್ಲನೂ ಬಾಡಿಗೆನೂ ಪುನಃ ಸೇ ಕಟ್ಟಿ ಒಂದು ದಿನಕ್ಕೆ ಒಂದು ಎರಡೂವರೆ ಸಾವಿರ ಬೀಳುತ್ತೆ ಎತ್ತು ಗಾಡಿಯಿಂದ. ಅದು ಕೊಡೋರು ಯಾರು? ಇವ್ರು ತಾವು ನಮಗೆ ಬರೋ ದುಡ್ಡ ನಾವು ಕೇಳೋಕ್ಕೇನೆ ದಿನ ಹಿಂಗೆ ಅಲಿಯೋದಾದರೆ ಮತ್ತೆ ಇವ್ರನ್ನ ಯಾಕೆ ನಾವು ನೇಮಿಸ್ಕೋಬೇಕು?
ಪ್ರತಿಭಟನೆಯಲ್ಲಿ ರೈತರಾದ ರವಿ, ಹೊಳಲು ಶಿವು, ಕೋನನಹಳ್ಳಿ ಜವರೇಗೌಡ ಹಾಗೂ ಕೊಮ್ಮೇರಹಳ್ಳಿ ನಾಗೇಶ್ ಭಾಗವಹಿಸಿದ್ರು.